ನಾನು ನಿಮ್ಮ Bharathi beautician ಮತ್ತೊಂದು ಬ್ಯೂಟಿ ಟಿಪ್ಸ್ನೊಂದಿಗೆ ಇವತ್ತು ಹೇಳೋಕೆ ಬಂದಿರೋದು ನಾನು 16, 17, 18 ಈ ಏಜಿನ ಹೆಣ್ಮಕ್ಳು ಗಂಡ್ಮಕ್ಳು ಫೇಸ್ ಮಾಡೋ ಕಾಮನ್ ಪ್ರಾಬ್ಲಮ್ ಪಿಂಪಲ್ಸು. ಸೊ ಪಿಂಪಲ್ಸ್ ಬರ್ತಾ ಇದೆ, ನನಗೆ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಎಲ್ಲ ಮೂಗಲ್ಲಿ ಸ್ಟಾರ್ಟ್ ಆಗಿದೆ, ಆಲ್ರೆಡಿ ಚಿಕ್ಕ ಚಿಕ್ಕ ಗುಳ್ಳೆಗಳು ಬರ್ತಾ ಇದೆ ಫೇಸಲ್ಲಿ ಅನ್ನೋರು ಫಸ್ಟ್ ಏನು ಮಾಡಬೇಕು ಅಂದರೆ ನಿಮ್ಮ ಮುಖನ ಬೆಚ್ಚಗಿನ ನೀರಲ್ಲಿ ಸ್ವಚ್ಛವಾಗಿ ದಿನಕ್ಕೆ 2ರಿಂದ 3 ಸಾರಿ ತೊಳೆಯೋ ಅಭ್ಯಾಸ ಇಟ್ಕೊಳ್ಳಿ. ಇದು ಅರ್ಧ ನಿಮ್ಮ ಪ್ರಾಬ್ಲಮ್ನ ಸಾಲ್ವ್ ಮಾಡುತ್ತೆ. ಅದಾದ ನಂತರ ವೀಕ್ಲಿ ಒನ್ಸ್ ನಾನು ಸ್ಕ್ರಬ್ನ ಹೇಗೆ ಮಾಡಬೇಕು ಮನೇಲಿ ಅಥವಾ ಪರ್ಚೇಸ್ ಮಾಡೋದಿದ್ದರೆ ಹೊರಗಡೆಯಿಂದ ಎರಡೂ ಹೇಳ್ಕೊಟ್ಟಿದ್ದೀನಿ ನಾನು ಹಳೆ ವೀಡಿಯೋಸ್ನ ನೋಡಿ. ಒಂದು ಅರ್ಧ ಇಂಚು ಸ್ಕ್ರಬ್ ತೊಗೊಳ್ಳಿ, ವೆಟ್ ಫೇಸ್ಗೆ ಅದನ್ನು ಹಾಕಿ ಜಸ್ಟ್ 2 ಮಿನಿಟ್ಸು. ನಾನು ಹೇಳಿದ್ದೀನಿ ಚೆನ್ನಾಗಾಗ್ತಾಯಿದೆ, ರಿಸಲ್ಟ್ ಚೆನ್ನಾಗಿದೆ ಅಂತ ನೀವು ತುಂಬ ಸಮಯ ರಬ್ ಮಾಡಬಾರ್ದು. ಯಾಕಂದರೆ ಸ್ಕ್ರಬ್ನ ಯಾವತ್ತೂ ಜಾಸ್ತಿ ಹೊತ್ತು ಮಸಾಜ್ ಮಾಡಬಾರ್ದು. ನೀವು ಚಿಕ್ಕ ವಯಸ್ಸಾಗಿರೋದ್ರಿಂದ ನೀವು 2 ನಿಮಿಷ ಮಾಡಿ, ಅದಾದ ನಂತರ 5ರಿಂದ 10 ನಿಮಿಷ ಬಿಟ್ಟರೆ ಕಂಪ್ಲೀಟ್ ಡ್ರೈ ಆಗುತ್ತೆ. ಡ್ರೈ ಆದಮೇಲೆ ನೀವು ನೀಟಾಗಿ ವಾಶ್ ಮಾಡ್ಕೊಳ್ಳಿ. ವಾರಕ್ಕೊಮ್ಮೆ ಇದನ್ನು ಮಾಡ್ತಾ ಬನ್ನಿ, ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಕೂಡ ಕಡಿಮೆ ಆಗುತ್ತೆ, ಹಾಗೆ ಪಿಂಪಲ್ಸ್ ಬರೋದು ಅವಾಯ್ಡ್ ಆಗುತ್ತೆ. ಆಲ್ರೆಡಿ ಪಿಂಪಲ್ಸ್ ಬಂದಿದೆ, ನನ್ನ ಮುಖದಲ್ಲಿ ತುಂಬಾ ಇದೆ, ಏನು ಮಾಡೋದು ಅಂತ ಹೇಳ್ತಾರೆ ಕೆಲವರು. ಅವ್ರಿಗೆ ಏನು ಹೇಳ್ಬೇಕಂದ್ರೆ ಸ್ಕ್ರಬ್ ಮಾಡಬಾರ್ದು. ಪಿಂಪಲ್ಸ್ ಜಾಸ್ತಿ ಇದ್ದಾಗ ನೀವು ಸ್ಕ್ರಬ್ ಮಾಡಿಕೂಡ್ದು. ಅದು ಕಡಿಮೆ ಆದಾಗ ನೀವು ಮತ್ತೆ ಸ್ಟಾರ್ಟ್ ಮಾಡಿ. ನಾನು ಈಗ ಹೇಳ್ಕೊಟ್ಟಿರೋದನ್ನ ಸ್ಟಾರ್ಟ್ ಮಾಡಿ, ಕಡಿಮೆ ಆದ ನಂತರ ನಿಧಾನವಾಗಿ ವಾರಕ್ಕೊಂದು ಸರಿ ಮಾಡ್ತಾ ಬನ್ನಿ, ಒಳ್ಳೆ ರಿಸಲ್ಟ್ ಸಿಗುತ್ತೆ. ಪಿಂಪಲ್ಸ್ ರಹಿತವಾದ ಮುಖ ನೀವು ಇಟ್ಕೊಳ್ಳಿ. Thank you friends. ನಾನು ನಿಮ್ಮ Bharathi beautician.